ಹಲೋ ಗಾಯ್ಸ್, ನಂದು ಇದು ಫಸ್ಟ್ನೇ ವ್ಲಾಗು. ನೀವು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಇಷ್ಟ ಇದ್ರೆ ಮಾಡ್ಕೊಳ್ರಿ. ನಾವು ಇವಾಗಿಂದ ಹೊಸ ಹೊಸ ವಿಡಿಯೋಗಳು ಹಾಕ್ತೀವಿ. ಇವಾಗ ನಾಗರಬಾವಿ ಹೋಗ್ತಾ ಇದೀವಿ ನಾವು.
ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ನಾನು ಮತ್ತೆ ಇಲ್ಲೊಬ್ರು ಇದಾರೆ ಬಸವರಾಜ್ ಅಂತ, ಅವ್ರ ಡ್ರೈವರು, ನಾನು ಹೆಲ್ಪರು. ಗಾಡೀಲಿ ಇವಾಗ ನಾಗರಬಾವಿಗೆ ಹೋಗ್ಬಿಟ್ಟು ವಿಂಡೋಗಳಿದಾವೆ, UPVC ವಿಂಡೋಗಳು, ಅವನ್ನ ಅನ್ಲೋಡ್ ಮಾಡಿ ಬರಬೇಕು. ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಇವಾಗ ಗೊರಗುಂಟೆಪಾಳ್ಯ ಹೈವೇದಲ್ಲಿ ಹೋಗ್ತಾ ಇದೀವಿ ನೋಡ್ರಿ. ನೋಡ್ರಿ, ಇವಾಗ ಗೊರಗುಂಟೆಪಾಳ್ಯ ಸಿಗ್ನಲ್ ಬಂದಿದೀವಿ. ಈ ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಯಾವಾಗಾದ್ರೂ ನೋಡ್ರಿ ಫುಲ್ಲು ಗಾಡಿ, ಬಸ್ಸು, ಲಾರಿ, ಜಾಸ್ತಿ ಅಂದ್ರೆ ಕಾರ್ಗಳೇ ಇರ್ತವೆ ನೋಡ್ರಿ. ಬರೇ ಕಾರು ಬಸ್ಗಳೇ ಇದಾವೆ ಜಾಸ್ತಿ. ಲಾರಿಗಳು ಅದರಲ್ಲಿ ಸೆಂಟ್ರಲ್ಲಿ ಬೈಕು, ಆಟೋ ಎಲ್ಲ ಯಾವಾಗ ಅಂದ್ರೆ ಅವಾಗ ಸುಮ್ ಬರ್ತಿರ್ತಾರೆ. ಫುಲ್ಲು ನೋಡ್ರಿ, ರಾಜ್ಕುಮಾರ್ ರೋಡ್ ಇಲ್ಲಿಗನ ಜಾಮ್ ಆಗೈತೆ. ಫುಲ್ಲು ಟ್ರಾಫಿಕ್ ಅಂದ್ರೆ ಟ್ರಾಫಿಕ್. ಇನ್ನ ಸಾಯಂಕಾಲ ಹೊತ್ತಲ್ಲ ಆದ್ರೆ ಇನ್ನ ಫುಲ್ಲು ರಾಜ್ಕುಮಾರ್ ಸಮಾಧಿ ತನಕ ಆಗ್ಬಿಟ್ಟಿರ್ತದೆ ಟ್ರಾಫಿಕ್. ಇವಾಗ ಹೋಯ್ತಾ ಇದೀವಿ. ಸಿಗ್ನಲ್ ಮೂರ್ ಸತಿ ಬಿತ್ತು, ಮೂರ್ ಸತಿನೂ ನಿಲ್ಸಿ ನಿಲ್ಸಿ ಹೋಗಿದೀವಿ. ಮೂರನೇ ಸತಿ ನಾವು ಇವಾಗ ಹೊರಗಡೆ ಬಂದಿದ್ದು ಸಿಗ್ನಲ್ ಇಂದ. ಫುಲ್ಲು ಗಾಡಿಗಳು ಅಂದ್ರೆ ಗಾಡಿಗಳು ಜಾಸ್ತಿ ಇರ್ತವೆ. ಇನ್ನೇನ್ ಬಂದ್ವಿ, ಇಲ್ಲೇ ಮನೆ ಬಂತು. ಇವಾಗ ಹೋಗಿ ಅನ್ಲೋಡ್ ಮಾಡ್ಬೇಕು. ಎಷ್ಟು 4-5 ಫ್ಲೋರ್ ಐತೆ. ಹಾ, ಇದೆ ಇದೆ. ಇಲ್ಲೇ ಹಿಂಗ್ ಸೈಡ್ ಹಾಕು, ಯೂ ಟರ್ನ್ ಮಾಡಂಗೆ.
ಹೋಗ್ಬೇಕು, ಇಲ್ಲೇ ಹೋಗ್ಬೇಕು.
ಹಾ.
ಪಾರ್ಟಿ ಕೇಳಿ ಮಾತಾಡ್ಸಿ.
ಹಾ, ಅವ್ರನ್ನ ಮಾತಾಡಿಸ್ಬಿಟ್ಟು ಬಿಲ್ ಕೊಡ್ಬೇಕು. ಹೋಗಿ ಅವ್ರು ಯಾರವ್ರ ಅಂತ ನೋಡ್ಬಿಟ್ಟು ಮಾತಾಡ್ಬಿಟ್ಟು ನಾ ಸಮಸ್ಯೆಗಳಿದೆ. ಸೊ ಇನ್ನ ಏನಂತ ನೋಡೋದ.
ಎಲ್ಲ ಅನ್ಲೋಡ್ ಮಾಡಿದ್ವಿ, ಲಾಸ್ಟ್ ಕ್ಲಿಪ್ ಮಾತ್ರ ತೋರಿಸ್ತಿದ್ದೀನಿ.
ಅನ್ಲೋಡ್ ಎಲ್ಲ ಆಯ್ತು, ಇವಾಗ ಹೋಯ್ತಾ ಇದೀವಿ. ಇನ್ನೇನು ಹೊರಡೋದಷ್ಟೇ.
ಮತ್ತೆ ಹೋಗಿ ಪಾಕಿಸ್ತಾನ ಹೋಗ್ತೀನಿ.
ಅನ್ಲೋಡ್ ಮಾಡ್ಬಿಟ್ಟು ಬರ್ತಾ ಇದೀವಿ. ಇವಾಗ ವಾಪಸ್ಸು ಕಂಪ್ನಿಗೆ ಹೋಯ್ತಾ ಇದೀವಿ ರಿಟರ್ನು. ಮತ್ತೆ ಹೋಗ್ಬಿಟ್ಟು ತಿರ್ಗಾ ಇನ್ನೂ ಒಂದ್ ಐತಂತೆ ಅಲ್ಲೇ ಒಂದ್ 2 ಕಿಲೋಮೀಟರ್ ಹತ್ರ. ಹೋಗ್ಬಿಟ್ಟು ಅದನ್ನ ಹಾಕೊಂಡ್ ಹೋಗೋದ ಇಲ್ಲಾಂದ್ರೆ ಏನೋ ಪ್ಲಾನ್ ಮಾಡ್ಬೇಕು. ಇನ್ನು ಪ್ಲಾನ್ ಮಾಡ್ಬಿಟ್ಟು ಹೇಳ್ತೀನಿ. ಇನ್ನೇನ್ ಈ ಕಂಪ್ನಿ ಹತ್ರ ಬಂದ್ವಿ ಗಾಯ್ಸ್, ಅಷ್ಟೇ. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬಾಯ್ ಗಾಯ್ಸ್, ಬಾಯ್ ಬಾಯ್ ಮಾಡೋಣ. ಹಾ, ಬಾಯ್.
ರೈಟಿಗಲ್ವಾ?